ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಎಂಟೂವರೆ. ಹ್ಞೂ ಹ್ಞೂ ಎಲ್ಲ ಸಿನ್ನೂರು ಮರಿ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್ ಇವೆಲ್ಲ ಹತ್ತುವರೆ.
ಹತ್ತುವರೆ. ಎಲ್ಲ ಸಿನ್ನೂರು ಮರಿ ಅಲ್ವಾ?
ಹಾಂ, ಇಲ್ಲ ಸರ್, ಕೂಕುಂಪಲ್ಲಿ.
ಹಾಂ, ಕೂಕುಂಪಲ್ಲಿನ?
ಕೂಕುಂಪಲ್ಲಿ.
ಓ, ಆ ಕಡೆ ಮರಿನಾ?
ಹಾಂ.
ಹ್ಞೂ, ಸಿನ್ನೂರು ಮರಿ ಕಣ್ಣಂಗೆ ಕಾಣ್ತೀವಿ ಅಲ್ವಾ?
ಹಾಂ.
ಹ್ಞೂ ಅಲ್ವಾ? ಓ, ಅಲ್ಲಿಗೆ ಹೋಗಿ ತೊಗೊಂಬರ್ತೀರಾ?
ಹಾಂ ಸರ್.
ಹ್ಞೂ. ಏನು ವಾತಾವರಣ ಚೇಂಜ್ ಆಗಿದೆ, ವಾತಾವರಣ ಚೇಂಜ್ ಆಗಿದೆ.
ಹಾಂ ಸರ್.
ಹೆಂಗಿದೆ? ಪರವಾಗಿಲ್ಲ ವ್ಯಾಪಾರ? ವ್ಯಾಪಾರ ಪರವಾಗಿಲ್ವಾ?
ಪರವಾಗಿಲ್ಲ ಸರ್.
ಸ್ವಲ್ಪ ಸ್ವಲ್ಪ ಅಲ್ವಾ?
ಬಿಸಿಲು ಬರ್ಬೇಕು.
ಅಲ್ವಾ? ಏನೋ ಇನ್ನೂ ಒಂದು ವಾರ ಅಂತ ಹೇಳ್ತಾರಪ್ಪ. ಎಷ್ಟೊಂದು ಐವತ್ನೂರು ಮರಿ ತಂದುಬಿಡ್ತಾರೆ ಒಂದ್ಸಲಿ. ಹ್ಞೂ, ಸಿನ್ನೂರಿಗೆ ಜಾಸ್ತಿ ಹೋಗ್ತಾರೆ.
ಹಾಂ.
ನಾವು ಆ ಕಡೆ ಅಕ್ಕಿರಾಂಪುರ ಅವೆಲ್ಲ ಮಾಡ್ತೀವಲ್ವಾ?
ಹಾಂ.
ಅಕ್ಕಿರಾಂಪುರ, ನೆಲಮಂಗಲ, ತುಮಕೂರು, ಹಾಂ, ಮಾಗಡಿ ಎಲ್ಲ ಮಾಡ್ತೀವಲ್ವಾ?
ಹಾಂ ಹಾಂ.
ಹ್ಞೂ.
ಹತ್ತು ಮರಿ ಎಪ್ಪತ್ತ್ಮೂರು, ಏಳು ಸಾವಿರದ ಮುನ್ನೂರು ರೂಪಾಯಿ ಒಂದು.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ನೋಡ್ರಿ, ಎಂಟೂವರೆ, ಏಳುವರೆ, ಒಂಬತ್ತುವರೆ.
ಹಾಂ, ಏಳುವರೆ. ಓ, ಏಳುವರೆಯಿಂದ ಒಂಬತ್ತುವರೆ.
ಹಾ, ಎಲ್ಲ ಟಗರು ಟಗರು, ಎಳಗಿನ ಟಗರು,
ಹ್ಞೂ, ಎಲ್ಲ ಟಗರು ಮರಿನಾ? ಹ್ಞೂ ಹ್ಞೂ. ಏನು ಮಳೆ ಮಳೆ ವಾತಾವರಣ?
ಎಳಗಿನ ಟಗರು. ಮಳೆ ವಾತಾವರಣ ಇದೆ ಸ್ವಾಮಿ.
ಹಾಂ, ಅದೇನೋ ಸೈಕ್ಲೋನ್ ಅಂತಲ್ಲ.
ಹಾ, ಎಷ್ಟು ದಿನ?
ಹ್ಞೂ, ಅದೇ ಒಂದು ವಾರ ಅಂತಾರಪ್ಪ ಇವತ್ತಿಂದ.
ವಾ, ಹಾ ಹಾ ಹಾ.
ಹ್ಞೂ. ಗೌಡ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ
ಒಂದಕ್ಕೆ ಒಂದು ಹನ್ನೆರಡು.
ಹನ್ನೆರಡು.
ಸ್ವಾಮಿಗಳು ಇದೆಲ್ಲ ಇದು ಮಾಡೋದಕ್ಕಿಂತ ಏನು ನಿಮಗೆ ಇದರಲ್ಲಿ?
ಇಲ್ಲ, ನಾವು ಯೂಟ್ಯೂಬ್ ಹಾಕ್ತೀವಿ.
ಹಾಂ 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 ಹಾಂ
ನಾನು ಡೆಪ್ಟಿ ಡೈರೆಕ್ಟರ್ ರಿಟೈರ್ಡ್ ಆದೆ. ಈ ಜನಗಳ ಜೊತೆ ಮಾತಾಡಬೇಕು, ಮನೇಲಿ ಕೂರಕ್ಕಾಗಲ್ಲ.
ಹಾಂ ಹೌದು ಹೌದು ಹಾಂ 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 ಹೌದು
ಹಂಗಾಗಿ ಈಗ ಜನಗಳ ಜೊತೆ ಮಾತಾಡಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ, ಹೊಸ ಹೊಸ ವಿಷಯ ಗೊತ್ತಾಗುತ್ತೆ ಅಲ್ವಾ? ಅಲ್ವಾ?
ಹೌದು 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 ಹೌದು
ಮನೇಲಿ ಕೂತು ಬಿಟ್ರೆ ಅಲ್ವಾ? ಈಗ ನೀವು ಒಂದಿನ ಬರಕ್ ಒಂದಿನ ಬರ್ದಲ್ಲ ಅಂದ್ರೆ ಹೆಂಗಾಗುತ್ತೆ ನಿಮ್ಗೆ ಸಂತೆಗೆ ಗುರುವಾರ?
ಹೌದು. ನೋಡಿ, ಅವರು ಅವರು ಆ ಶೆಡ್ಡಲ್ಲಿರೋ ಮರಿ ಅವು ಕತ್ಲಲ್ಲೇ ಇರೋದು, ನೆರಳಲ್ಲಿರೋದಕ್ಕೆ ನೋಡಿ ಆ ಥರ ಇದ್ದಾವೆ.
ಹಾಂ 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 ಯಾವುದು ಇದಾ?
ಅದು ಆ ನಾಲ್ಕು ಶೆಡ್ಡಲ್ಲಿ ಇದು ಕತ್ಲಲ್ಲೇ ಇದ್ಬಿಟ್ರು, ಮನೆಯೊಳಗೆ ಇದ್ಬಿಟ್ರು ನೋಡಿ ಹಂಗೆ ಆ ಕಲರ್ ಬಂದಿರೋದು ಹಾಗೆ.
ಹಾಂ ಹಾಂ ಹೌದಾ? ನೋಡಿ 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 ಅಲ್ವಾ ಅಲ್ವಾ?
ಹಾಂ ಹಾಂ ನೋಡಿ, ಇವು ಫ್ರೀಯಾಗಿ ಅಲ್ಲಿ ಆ ಸಂತೆ ಈ ಸಂತೆ ಆಟ ಆಡ್ತವೆ, ಇವು ಹೆಂಗೆ ಕಾಣ್ತವೆ ನೋಡಿ ಹಂಗೆ ಅಷ್ಟೇ.
ಹಾಂ, ಯಾಕಂದ್ರೆ ಹಾಂ ಹಾಂ ನೋಡಿ ನೋಡಿ ಅಲ್ವಾ, ಹಂಗೆ.
ನಿಮ್ಮದು ಅದೇ ಥರ. ಅದಕ್ಕೆ ನೀವು ಇದನ್ನೇನು ಇದು ಬರಲ್ಲ ನಿಮ್ಗೆ ದುಡ್ಡಿದ್ದು.
ಹೌದು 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 ಹೌದು. ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಸಂತೆಗೆ ಹೋಗ್ತೀವಿ. ಈಗ ನನಗೆ ಪೆನ್ಷನ್ ಬರುತ್ತೆ, ಹಂಗಾಗಿ ಜನಗಳ ಜೊತೆ ಮಾತಾಡಬೇಕು ಅಂಥೇಳಿ.
ಹಾಂ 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 ಹೌದು ಹೌದು ಹೌದು
ಆಮೇಲೆ gandasi ಸಂತೆ ಯಾರೂ ಮಾಡಿರಲಿಲ್ಲ, ಅದಕ್ಕೋಸ್ಕರ ಮಾಡಿ ಮಾಡಿ ಅಂದರು.
ಹಾಂ ಹಾಂ ಒಳ್ಳೇದು.
ಈಗ ನಾವು ದನಗಳ ಸಂತೆ ಮಾಡ್ತೀವಿ. ಈಗ ಈಗ ಹೆಂಗೂ ಬಂದಿದ್ದೀವಲ್ಲ ನಾವು, ತುಮಕೂರಿಂದ ಬಂದಿದ್ದೀವಿ.
ಹಾಂ ಅದೇ ಅದೇ ಅದೇ. ಹಾಂ ಹಾಂ ಓ, ಒಬ್ಬರೇನೆ ಬಂದ್ರದ್ದು ನೀವು?
ಬೆಳಗ್ಗೆ ಐದೂವರೆ ಗಂಟೆ ಬಿಟ್ಟಿದ್ದೀವಿ ತುಮಕೂರು. ಐದು ಇನ್ನೊಬ್ರು ಬಂದವ್ರೆ, ಅಲ್ಲಿದ್ದಾರೆ.
ಹಾಂ ಹಾಂ ಅವರು ಇದೇ ಥರ ಮಾಡ್ತಾರೆ ಈಗ.
ಐದೂವರೆ ಗಂಟೆ ಹಾಂ ಅವರು ಮಾಡ್ತೀರ ಅಲ್ಲಿ. ನಂದು ಇದೊಂದು ಚಾನಲ್ ಇದೆ, ಅದೊಂದು ಚಾನಲ್ ಇದೆ.
ಸರಿ ಸರಿ ಸ್ವಾಮಿ. ಹೌದು ಹೌದು ಸ್ವಾಮಿ.
ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ಬಿಡೋಣ ಅಂತ ಅಲ್ವಾ?
ಸರಿ ಸರಿ ಸ್ವಾಮಿ.
ಪರಿಚಯ ಆಗುತ್ತಲ್ಲ ಸರ್, ಪರಿಚಯ ಪರಿಚಯ ಆಗುತ್ತಲ್ವಾ?
ಹೌದು ಹೌದು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಜನ ಜ ಹೌದು, ಜನ ಬರ್ತಾರೆ gandasi ಸಂತೆಗೆ ಅವಾಗ.
ಆರೋಗ್ಯ ಚೆನ್ನಾಗಿರುತ್ತೆ, ಗಾಳಿ ವಾತಾವರಣ. ಹೌದು
ಹಂಗಾಗಿ ಆಯ್ತು ಯಜಮಾನ್ರೆ, ಒಳ್ಳೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹೌದು ಆಯ್ತು. ಬರ್ರಿ ಗೌಡ್ರೆ, ಬರ್ರಿ.
ಹನ್ನೆರಡು ಕೇಳಿ ನಾವ್ ಹೇಳಕ್ಕಾಗತ್ತೆ, ಒಂಬತ್ತು ಒಂಬತ್ತು ನೀವು ಕೇಳಕ್ಕಾಗಲ್ವಾ? ನಾವು ಒಂಬತ್ತು ಒಂಬತ್ತು ನೀವು ಕೇಳಕ್ಕಾಗಲ್ವಾ? ನಿಮ್ದು ನಿಮ್ದು ವಸ್ತು ಇದು.